ಅಲ್ಲಿ ಆ ವಿಮಲೆಯ ಸ್ಥಿತಿ, ವಿಮಳೆ ಆ ಮಾಯೆಯ ಸ್ಥಿತಿಯನ್ನು ಹೇಳ್ತಾ ಇರುವಂಥದ್ದು. ಅದೇ ಹೇಳ್ತಾರೆ, ಏನು ಹಾಲಿಗೆ ಯಾವ್ದು ಹಾಲಿಗೆ ಹೆಪ್ಪಿರೋದ್ರೆ ಅದೇನಾಗ್ತತಿ, ಮೊಸರು ಆಗಕ್ ಸಾಧ್ಯ ಐತಿ, ಹೌದಾ? ಮೊಸರು ಆಗಕ್ ಸಾಧ್ಯ ಐತಿ ಹಾಲಿಗೆ ಹೆಪ್ಪ. ನೀರಿಗೆ ಹೆಪ್ಪ ಬಿಟ್ರೆ ಈಗ ಬೇಕಾದ್ರೆ ಟೆಸ್ಟ್ ಮಾಡ್ರಿ ಮನೆಯೊಳಗ, ಒಂದು ಗ್ಲಾಸ್ ನೀರ್ ತಗೊಳ್ರಿ, ಸ್ವಲ್ಪ ಹುಳಿ ತಗೊಳ್ರಿ, ಸ್ವಲ್ಪ ಮೊಸರು ತಗೊಂಡು ಅದಕ್ಕೆ ಹೆಪ್ಪ ಹಾಕ್ಬಿಡ್ರಿ. ಹೆಪ್ಪ ಹಾಕಿ ಒಂದ್ 2 ತಾಸು ಬಿಟ್ಟು ನೋಡ್ರಿ, ಹೆಪ್ಪಾಗಿರ್ತದೆ ಅನ್ನೋದು ಗೊತ್ತಾಗ್ತತಿ ಅನ್ನೋಂಥದ್ದು. ಅಥವಾ ಇನ್ನೊಂದು ಗ್ಲಾಸಿಗೆ ಹಾಲು ಹಾಕಿರಿ, ಹಾಲಿಗೆ ಸ್ವಲ್ಪ ಹೆಪ್ಪ ಹಾಕಿ ಇಟ್ರಿ ಅಂದ್ರ ಯಾವ್ದು ಹೆತ್ತಿರ್ತತೆ ಅನ್ನುವಂಥದ್ದು ಗೊತ್ತಾಗತ್ತೆ, ಯಾವ್ದು ಹೆತ್ತಿರತ್ತೆ ಅನ್ನುವಂಥದ್ದು ಗೊತ್ತಾಗ್ತತಿ. ಹಾಲು ಹೆತ್ತಿರತ್ತೆ. ನೀನು ಅಲ್ಲಮ್ಮನ ಹೇಳುವಂಥದ್ದು ವಿಮಳೆಗೆ ಹೇಳ್ತಾನ, ಕೇಳು, ನಿನ್ನ ಹೆಂಗೈತಿ ಅಂದ್ರೆ ಏನೋ ಹೇಳ್ತಾ ಇದ್ದೀಯ ಮಾಯೆ ಬಗ್ಗೆ, ಆದ್ರೆ ಅವಳ ಮನಸ್ಥಿತಿ ಹಿಂಗೈತಿ, ಮನಸ್ಥಿತಿ ಹಿಂಗೈತಿ. ನೀರಿಗೆ ಹೆಪ್ಪೆರೆದ್ರ ಅದು ಹಾಲಿನಂತೆ ಹೆತ್ತು ಅದನ್ನು ನಾವು ಅನುಭವಿಸಕ, ಉಣ್ಣಾಕ, ಅದನ್ನ ಸ್ವೀಕಾರ ಮಾಡಕ್ ಸಾಧ್ಯ ಐತಿ ಏನು? ಆ ರೀತಿ ಕಾಳುಮತಿ ಆಗಿರುವಂಥವಳು, ಕೆಟ್ಟ ಬುದ್ಧಿ ಉಳುವಂಥವಳು, ಬುದ್ಧಿ ಸರಿ ಇಲ್ಲದೆ ಅಂತವಳು, ಅವಳಿಗೆ ಹೇಳಿದ್ರೆ ಅದು ಫಲ ಕೊಡಕ್ ಸಾಧ್ಯ ಐತಿ ಏನು ಅನ್ನುವಂಥ ಮಾತನ್ನಲ್ಲಿ ಹೇಳ್ತಾರೆ. ನಂತರ ಕಾವ್ಯವನ್ನ, ಈ ಚಾಮರಸನ ಪ್ರಭುಲಿಂಗ ಕಾವ್ಯವನ್ನು ಯಾವ ರೀತಿ ಅನುಭವಿಸ್ಬೇಕು ಅನ್ನುವಂಥದ್ದನ್ನು, ಕೇವಲ ನಾವು ಆಡಿನ ಹಾಗೆ ಕಬ್ಬಿನ ಸಿಪ್ಪೆಯನ್ನು ತಿಂದು, ಕಬ್ಬಿನ ರವದೆಯನ್ನು ತಿಂದು ತೃಪ್ತಿ ಪಡೋದಲ್ಲ, ಆ ಕಬ್ಬನ್ನ ಆನೆ ಹಾಗೆ ಕಬ್ಬನ್ನ ಮೈದಾಗ ಮಾತ್ರ ಅದನ್ನು ಪೂರ್ಣವಾಗಿ ಅರ್ಥಕೊಳಕ ಸಾಧ್ಯ ಐತಿ ಹೇಳ್ತಾರ ಅವ್ರು. ಏನದು ಯಾರ್ದು ಇದು ಅಲ್ಲ ಅಂತ ಹೇಳ್ತಾರ ಅವರು. ಸತ್ತವರ ಕತೆ ಅಲ್ಲ, ಜನದ ಕುತ್ತದಲ್ಲಿ ಕುದಿದು ಕರ್ಮದ ಕತ್ತಲೆಗೆ ಸಿಕ್ಕಂತವ್ರ ಕತೆ ಅಲ್ಲ, ಅಥವಾ ಹೊತ್ತು ಹೋಗದೆ ಇರುವಂತ ಪುಂಡ್ರ ಕತೆ ಅಲ್ಲ, ಬುದ್ಧಿಗೇಡಿಗಳ ಗೋಷ್ಠಿ ಅಲ್ಲ ಇದು. ಇದು ಸತ್ಯ ಶರಣರ ತಿಳಿಯುವಂಥದ್ದು ಇದು ಆಗೈತೆ ಅನ್ನುವಂಥ ವಿಚಾರ ಅಲ್ಲಿ ಅವ್ರು ಹೇಳ್ತಾರೆ. ಮುಂದೆ ಅಲ್ಲಮ್ಮ ಮತ್ತು ಮಾಯೆಯ ಸಂವಾದ. ಅವಳ ಗೆಳತಿಯನ್ನು ಕಳಿಸಿದ್ರು, ಗೆಳತಿಯಿಂದ ಏನು ಪ್ರಯೋಜನ ಆಗ್ಲಿಲ್ಲ, ಏನು ಪ್ರಯೋಜನ ಆಗ್ಲಿಲ್ಲ. ಪ್ರಯೋಜನ ಆಗ್ಲಾರ್ದಕ್ಕ ಅಲ್ಲಮ ಪ್ರಭು ಮತ್ತು ಮಾಯರ ನಡುವೆ ಸಂವಾದ ನಡೀತತಿ. ಅವನು ಹೇಳ್ತಾನೆ, ಕಾಮವೆತ್ತಲು ಕಾಮವೆತ್ತಲು ಪರಮತತ್ವದ ಸೀಮೆ ಎತ್ತಲು ತಿಮಿರವೆತ್ತಲು ತಾಮರಸ ಸಕನೆತ್ತಲ್ ಅರಿಸಿಣವೆತ್ತ ಬಿಸಿಲೆತ್ತ ಭ್ರಾಮಕದ ನುಡಿ ಸಾಕು ನೀನೇ, ಭ್ರಾಮಕದ ನುಡಿ ಸಾಕು ನೀನೆತ್ತ ಆ ಮಹಾಗಣವೆತ್ತ ಮರುಳೆ ಕ್ಷೇಮದಲ್ಲಿ ನೀ ಬಂದ ಬಟ್ಟೆಯಲ್ ಅಬಲೆ ಹೋಗೆಂದ.
ಕೇಳ್ತಾ ಇದ್ದೀರಲ್ಲ? ಕೇಳ್ತತಿಲ್ಲ ಸರಿಯಾಗಿ?
ಹಾ ಸರ್.
ಕೇಳ್ತಾ ಇದೆಯಾ?
ಹಾ, ಕೇಳಿಸ್ತಿದೆ ಸರ್.
ಹಾ ಸರ್.
ಹಾ ಸರ್.
ಹಾ ಸರ್.
ಸ್ವಲ್ಪ ಹಿಂಗ್ ರಿಪ್ಲೈ ಇರ್ಲಿ ಅಂದ್ರ ಒಂದು ಇದು ಆಗ್ತತಿ. ಇಲ್ಲಿಕಂದ್ರ ನಾನ್ ಏನ್ ಮಾಡ್ಬೇಕಾಗ್ತತಿ? ಈಗ ನೀವು ಒಂದಿಷ್ಟು ನೋಡ್ರಿ ಬೇಕಾರ, ನನಗ್ ಟೈಮ್ ಸೆಟ್ ಆಗ್ಲಿಕ್ಕಪ್ಪ ಅಂದ್ರೆ ನೀವು ಸರಿಯಾಗಿ ಕ್ಲಾಸಿಗೆ ಬರ್ಲಿಕ್ಕಂದ್ರ ನಾನು ಏನ್ ಮಾಡ್ಬಿಡ್ತೇನೆ, ರೆಕಾರ್ಡಿಂಗ್ ಮಾಡಿ ಕಳಿಸ್ಬಿಡ್ತೀನಿ ನಾನು ಅಷ್ಟೇ. ಮತ್ತೆ ರೆಕಾರ್ಡಿಂಗ್ ಮಾಡಿ ಕಳ್ಸೋದೇನು, ಇಲ್ಲಿ ಜೂಮ್ ಕ್ಲಾಸ್ನ ನೀವು ನನ್ನ ಜೊತೆ ರಿಪ್ಲೈನ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಸರಿನಾ? ಓಕೆ. ಅಲ್ಲಿ ಕೇಳ್ತಾರ, ಕಾಮವೆತ್ತಲು ಪರಮತತ್ವದ ಸೀಮೆ ಎತ್ತಲು. ಇದು ಕಾಮ ಅನ್ನುವಂಥದ್ದು ಒಂದು, ಅದು ತನ್ನ ಒಂದು ಸ್ಥಿತಿಯನ್ನು ಹೊಂದಿರುವಂಥದ್ದು. ಪರಮತತ್ವ ಅನ್ನುವಂಥದ್ದು ಅದು ಒಂದು ಸ್ಥಿತಿಯನ್ನು ಹೊಂದಿರುವಂಥದ್ದು. ಅದು ಬಹಳ ಭಿನ್ನವಾಗಿರುವಂಥದ್ದು. ಪರಮತತ್ವನೇ ಬೇರೆ, ಕಾಮ ಅನ್ನುವಂಥದ್ದೇ ಬೇರೆ. ಕಾಮ ಸ್ಥಿತಿಯನ್ನು ಹೊಂದಿರುವಂತ ಮನುಷ್ಯನ ಒಂದು ಮನಸ್ಥಿತಿ ಏನೈತಲ್ಲ, ಅದನ್ನ ಪರಮತತ್ವ ಹೊಂದಬೇಕಾಗಿತ್ತು ಅಂದ್ರೆ ಬಹಳ ಸಮಯವನ್ನು ತೆಗೆದುಕೊಳ್ಳುವಂಥದ್ದು, ಬಹಳ ಸಮಯ ತೆಗೆದುಕೊಳ್ಳುವಂಥದ್ದು ಅದು ಆಗಿರತ್ತೆ. ಹೌದಾ? ಆ ರೀತಿ ಆಗಿರುವಂಥದ್ದು ಇರ್ತತಿ. ಅದು ಎರಡು ಸೀಮೆಗಳು ಬೇರೆ ಬೇರೆ ಆಗಿರುವಂಥದ್ದು. ಕಾಮದ ಸೀಮೆನೇ ಬೇರೆ, ಪರಮತತ್ವದ ಸೀಮೆನೇ ಬೇರೆ. ಒಂದು ಕಾಮದ ಸ್ಥಿತಿಯಲ್ಲಿ ನೋಡ್ತಾ ಇರುವಂಥವಳು ಯಾರೋ ಈ ಮಾಯೆ, ಅವಳ ಮನಸ್ಥಿತಿ ಹಂಗೈತಿ. ಪರಮತತ್ವವಾಗಿರುವಂತ ಈ ಸ್ಥಿತಿಗೆ ಅವಳು ಒಪ್ಪಕ್ ಸಾಧ್ಯ ಇದೆನಾ ಅನ್ನುವಂತ ಪ್ರಶ್ನೆಯಲ್ಲಿ ಹೇಳ್ತಾರೆ. ತಿಮಿರವೆತ್ತಲು, ಹೌದಾ? ಕಾಮವೆತ್ತಲು ಪರಮತತ್ವದ ಸೀಮೆ ಎತ್ತಲು ತಿಮಿರ, ತಿಮಿರ ಅಂದ್ರೆ ಕತ್ತಲೆ ಅನ್ನುವಂಥದ್ದು. ತಿಮಿರವೆತ್ತಲು ತಾಮರಸ, ತಾಮರಸ ಅಂದ್ರೆ ಕಮಲ, ತಾಮರಸ ಅಂದ್ರೆ ಕಮಲ.
ಮತ್ತೆ ಯಾಕೆ ನಳ ತಗೋತೀರ? ಇದೊಂದು ಹಾಕ್ಬಾ ಮುಚ್ಚಾಡಿ ಕಸರ ಒಂದ್ ಮಾಡ್ಬೇಕು ನೀನು ಲಾಡ್ಗ ನಿನ್ ನಂಬರ್ ಮುಚ್ಚಾಡಿ ಕಸರ ಅಂತ ಐತಲ್ಲ, ಆಟೋದ್ ಐತಲ್ಲೇ, ಅದನ್ನ ಏನ್ ಮಾಡ್ತಾರೆ?
ಎಲ್ಲ ಮಾಡ್ತೇನೆ, ನನಗೆ ಹೇಳಿ. ಎಲ್ಲ ಮಾಡ್ತೀನಿ. ನಳದ ಕೆಲಸ, ಪ್ಲಂಬಿಂಗ್.
ತಿಮಿರ, ತಿಮಿರ ಅಂದ್ರೆ ಕತ್ತಲು, ತಾಮರಸ ಅಂದ್ರೆ ಕಮಲ, ತಾಮರಸ ಸಕ, ತಾಮರಸ ಸಕ ಅಂದ್ರೆ ಸೂರ್ಯ ಅನ್ನುವಂಥದ್ದು. ತಿಮಿರವೆತ್ತಲು ಮತ್ತ ಕತ್ತಲದ ಅಪೋಸಿಟ್ ಏನು? ಬೆಳಕು ಅನ್ನುವಂಥದ್ದು, ಸೂರ್ಯ ಅನ್ನುವಂಥದ್ದು. ಅದಕ್ಕ ಕಾಮದ ಅಪೋಸಿಟ್ ಯಾವ್ದಿರುವಂಥದ್ದು? ಪರಮತತ್ವ ಅನ್ನುವಂಥದ್ದು. ಇವು ಎರಡಕ್ಕೂ ಆಗದೆ ಇರುವಂಥದ್ದು. ಪರಮತತ್ವನಾಗಿರುವಂಥವನು ಅಲ್ಲ ಪ್ರಭು, ಸೂರ್ಯನಾಗಿರುವಂಥವನು ಅಲ್ಲ ಪ್ರಭು. ಕತ್ತಲೆ ಆಗಿರುವಂತ ಈ ಮಾಯೆ, ಕಾಮ ಹೊಂದಿರುವಂತಹ ಈ ಮಾಯೆ ಯಾವ ರೀತಿ ಹೊಂದಕ್ ಸಾಧ್ಯ ಐತಿ ಅನ್ನುವಂಥ ಮಾತಲ್ಲಿ ಹೇಳ್ತಾ, ತಾಮರಸ ಸಕನೆತ್ತಲ್ ಅರಿಶಿನವೆತ್ತಲ್, ಅರಿಶಿನವೆತ್ತ ಬಿಸಿಲೆತ್ತ.
ಹೌದಾ? ಬೆಳಗಿನ ಸಮಯವನ್ನು ನೋಡ್ಬಿಟ್ರ ಅರಿಶಿನ ಯಾವುದು ಏನು ಬಣ್ಣ ಹಾಕಿ ಬಿದ್ದ್ಬಿಟ್ಟಿರ್ತತಿ ಏನಂದ್ರೆ ಯಾವುದು ಬಂಗಾರದ ಕಲರು ಅಥವಾ ಅರಿಶಿನ ಕಲರ್ ಬಿದ್ದ್ಬಿಟ್ಟಿರ್ತತಿ. ಆ ಸ್ಥಿತಿಗೆ ಬೇರೆ, ಬಿಸಿಲಿನ ಒಂದು ಇದನ್ನೇ ಬೇರೆ ಅನ್ನುವಂಥದ್ದು, ಅದನ್ನ ಮೀರ್ಸಕ್ ಸಾಧ್ಯ ಇರುವಂಥದ್ದು. ಹೌದಾ? ಎರಡು ಕಂಪೇರ್ ಆಗದೆ ಇರುವಂಥವು. ಕತ್ತಲು, ಸೂರ್ಯ, ಕಾಮ, ಪರಮತತ್ವ, ಬಿಸಿಲು ಮತ್ತು ಅರಿಶಿನ ಅನ್ನುವಂಥದ್ದು ಏನಿದೆಯಲ್ಲ, ಅವು ಒಂದಕ್ಕೊಂದು ಪೂರಕ ಅಲ್ಲದೆ ಇರುವಂಥವು. ಅದೇ ಬೇರೆ, ಅದೇ ಭಿನ್ನವಾಗಿ ನಿಂತ್ಕೊಳ್ಳುವಂಥದ್ದು, ಅದು ಇದೊಂದು ರೀತಿ ಭಿನ್ನವಾಗಿ ನಿಂತ್ಕೊಳ್ಳುವಂಥದ್ದು. ಭ್ರಾಮಕದ ನುಡಿ ಸಾಕು ನೀನೇ ಹೇಳ್ತಾರೆ. ಏನು? ಭ್ರಾಮಕದ ನುಡಿ ಸಾಕು ನೀನೆತ್ತ ಆ ಮಹಾಗಣವೆತ್ತ ಮರುಳೆ ಕ್ಷೇಮದಲ್ಲಿ ನೀ ಬಂದ ಬಟ್ಟೆ, ಬಟ್ಟೆ ಅಂದ್ರೆ ದಾರಿ, ಕ್ಷೇಮದಲ್ಲಿ ನೀ ಬಂದ ಬಟ್ಟೆಯ ಅಬಲೆ ಹೋಗೆಂದ, ಬಟ್ಟೆಯಲ್ಲಿ ಅಬಲೆ ಹೋಗಂದ. ನೀ ಬಂದ ದಾರಿ ಏನ್ ಬಂದಿದೆಯಲ್ಲ, ಸುಮ್ಮನೆ ಕ್ಷೇಮವಾಗಿ ಹೋಗ್ಬಿಡು, ನಿನಗ ಇದು ಹೊಂದುವಂಥದ್ದಲ್ಲ, ನಿನಗಿದು ಸಿಗಲಾರ್ದಂಥದ್ದು. ಯಾಕಂದ್ರ ನಿನ್ನ ಮನಸ್ಥಿತಿಗಳು ಹೀಗಿವೆ, ಇವರ ಮನಸ್ಥಿತಿ ಅವನ ಮನಸ್ಥಿತಿಗಳು ಹೀಗಿದೆ ಅನ್ನುವಂಥ ವಿಚಾರವನ್ನ ಇಲ್ಲಿ ನಾವು ತಾಮರಸರು ಕೊಡುವಂಥ ವಿಚಾರವನ್ನ ನಾವು ನೋಡ್ತೀವಿ. ಚಾಮರಸರು ಕೊಡುವಂತಹ ವಿಚಾರ ಅಲ್ಲಮನ ಒಂದು ರೀತಿಯಾಗಿರುವಂಥದ್ದು, ಮಾಯೆ ಇನ್ನೊಂದು ರೀತಿ ಆಗಿರುವಂಥದ್ದು. ಭ್ರಾಮಕ ಅಂದ್ರೆ ಭ್ರಮೆಯೊಳಗ ನೀನೇನೋ ಅದನ್ನ ಅನುಭವಿಸ್ಬೇಕು ಅಥವಾ ಅದನ್ನ ಪಡ್ಕೋಬೇಕು ಅನ್ನುವಂಥ ರೀತಿ ಒಳಗಿದ್ದೀಯಾ, ಅದು ಸಾಧ್ಯನೇ ಇಲ್ಲ. ಸಾಕು, ನಿನ್ನ ಈ ಭ್ರಮೆಯಿಂದ ಹೊರಗೆ ಬಂದ್ಬಿಡು, ನೀನೇ ಬೇರೆ ಇರುವಂಥದ್ದು ಮತ್ತು ಈ ಮಹಾಗಣ ಅನ್ನುವಂಥದ್ದು ಬೇರೆನೆ, ನೀನೇ ಕಡಿ ಆ ಮಹಾಗಣ ಎತ್ತಡಿ ಮರಳೆ ಹೇಳ್ತಾರೆ ಹುಚ್ಚಿ, ನೀನು ಬಂದ ದಾರಿಯಿಂದ ಹೋಗ್ಬಿಡು ಕ್ಷೇಮವಾಗಿ, ಬೇರೆ ಏನು ತಲೆ ಕೆಡಿಸ್ಕೋಬೇಡ ಅನ್ನುವಂಥ ವಿಚಾರ ಅಲ್ಲಿ ಈ 12ನೇ ಪದ್ಯದ ಭಾಗದಲ್ಲಿ ಹೇಳ್ತಾರೆ. ಮುಂದೆ 13ನೇ ಪದ್ಯದೊಳಗೆ ಏನಾಗತ್ತೆ? 13ನೇ ಪದ್ಯದೊಳಗೆ ಏನಾಗ್ತತಿ? ಕನಸು ಮನಸ್ಸಿನೊಳಗಾಳೆಣ್ಣೆಯ ತನುವಿನಲ್ಲಿ ನೀ ಸುಳಿದು ಮಚ್ಚಿಸಿ ಇನಿತು ಧಾವತಿಗೊಳಿಸಿ ನಿಷ್ಕರುಣದಲ್ಲಿ ನೀನೆನ್ನ ಕನಲಿ ನುಡಿದೊಡೆ ನಾನು ಬಿಡುವೆನೆ ತನಗೆ ತತ್ತಡೆ ಭಾವಿಸಲು ಸಾವನಿತು ಬಂದಡೆ ಬರಲಿ ಬಿಡೆ ನಾನೆಂದಳ ಮಾಯೆ. ಹೌದಾ? ಈ ಕನಸಿನ ಸ್ಥಿತಿನ ಬೇರೆ ಇರುವಂಥದ್ದು, ನಿಜ ಜೀವನದ ಸ್ಥಿತಿನ ಬೇರೆ ಇರುವಂಥದ್ದು. ಹೌದಾ? ಕಂಡ ಕನಸಿನ ಹಾಗೆ ಬದುಕಿತ್ತು ಅಂದ್ರೆ, ಕಂಡ ಕನಸಿನ ಹಂಗೆ ಬದುಕಿತ್ತು ಅಂದ್ರೆ ಯಾರು ಶ್ರಮನೇ ಪಡುವಂತ ಸ್ಥಿತಿ ಇರಲಿಲ್ಲ, ಯಾರು ಶ್ರಮ ಪಡುವಂತಾನೆ ಇರಲಿಲ್ಲ.
ಹೇಳ್ತಾರೆ ಒಂದ್ ಕಡೆ ಒಂದ್ ಯಾವ್ದೋ ಹಾಡಿನೊಳಗೆ ಹೇಳ್ತಾರೆ, ಕನಸಾಕ ಏನು ಕನಸ ಕಾಣೋ ಕಣ್ಣಿನಲ್ಲಿ ಶ್ರಮದ ನೆರಳು ಸುಳಿಯೋದಿಲ್ಲ ಅಂತ. ಕನಸ ಕಾಣೋ ಮನಸ್ಸು ಏನೋ ಕನಸ ಕಾಣೋ ಕಣ್ಣಿನಲ್ಲಿ ಶ್ರಮದ ನೆರಳು ಸುಳಿಯೋದಿಲ್ಲ, ಬರೇ ಕನಸು ಕಾಣ್ತಾನೆ ಹೋಗುವಂಥದ್ದು. ಅದರಿಂದ ಕಷ್ಟ ಏನೈತಿ ಅಂತ ಏನೋ ವಿಚಾರ ಇರುವಂಥದ್ದಿಲ್ಲ. ಅದಕ್ಕೆ ಕನಸ ಕಾಣೋ ಮನಸ್ಸಿನಲ್ಲಿ ಅಥವಾ ಕನಸ ಕಾಣುವ ಕಣ್ಣಿನಲ್ಲಿ ಶ್ರಮದ ನೆರಳು ಸುಳಿಯೋದಿಲ್ಲ, ಭ್ರಮಿತವಾಗಿರುವಂತ ಮನಸ್ಥಿತಿ ಇರ್ತತಿ ಅನ್ನುವಂಥ ವಿಚಾರ ಇಲ್ಲಿ ಹೇಳ್ತಾರೆ. ಕನಸು ಮನಸ್ಸಿನೊಳಗಾಳೆನ್ನಯ ತನುವಿನಲ್ಲಿ ನೀ ಸುಳಿದು ಮೆಚ್ಚಿಸಿ. ನನ್ನ ಕನಸು ಮನಸ್ಸಿನೊಳಗ, ನನ್ನ ಪ್ರಜ್ಞಾವ್ಯವಸ್ಥೆಯೊಳಗು ಮತ್ತು ಅರೆ ಪ್ರಜ್ಞಾವ್ಯವಸ್ಥೆಯೊಳಗು, ನನ್ನ ಕನಸು ಮನಸ್ಸಿನೊಳಗು ನೀನೇ ಇದ್ದೀಯ, ನೀನೇ ತುಂಬಿಟ್ಟಿದ್ಯಾ. ಸುಳಿದು ಮಚ್ಚಿಸಿ, ಸುಳಿದು ಮಚ್ಚಿಸಿ ಇನಿತು ಧಾವತಿಗೊಳಿಸಿ. ಧಾವತಿ ಅಂದ್ರ ದುಡಿತ, ಪ್ರಯತ್ನ, ಶ್ರಮ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಧಾವತಿಗೊಳಿಸಿ ನಿಷ್ಕರುಣದಲ್ಲಿ ನೀನೆನ್ನ ಅಂತ ಮಾತನಲ್ಲಿ ಹೇಳ್ತಾರೆ. ನೀನ್ ಎನ್ನ, ನೀನೇನ್ ಮಾಡ್ತಾ ಇದ್ದೀಯಾ, ನನ್ನ ಕನಸು ಮನಸ್ಸಿನೊಳಗೂ ಕೂಡ ನೀನೇ ಇರುವಂಥದ್ದು, ನಿನ್ನನ್ನೇ ಮೆಚ್ಕೊಂಡಿರುವಂಥದ್ದು. ನಾನು ಆ ಧಾವತಿಗೊಳಿಸಿ, ಧಾವತಿ ಅಂದ್ರೆ ದುಡಿತ ಅಥವಾ ಶ್ರಮ ಅಥವಾ ಪ್ರಯತ್ನ ಅನ್ನುವಂಥ ರೀತಿ ಒಳಗೆ ಧಾವತಿಗೊಳಿಸಿ ನಿಷ್ಕರುಣದಲ್ಲಿ ನೀನೆನ್ನ, ನೀನು ನನ್ನ ಈ ರೀತಿ ನನ್ನಲ್ಲಿ ನೀನು ಆವರಿಸ್ಕೊಂಡು ಬಿಟ್ಟಿದೀಯಾ. ಕನಲಿ ನುಡಿದೊಡೆ ನಾ ಬಿಡುವೆನ. ಕನಲಿ ಅಂದ್ರೆ ಬೆಂಕಿ ಅನ್ನುವಂಥದ್ದು. ಕನಲಿ ಬೆಂಕಿ, ಬೆಂಕಿ ಅಥವಾ ಸಿಟ್ಟು. ನೀನು ಈ ತರ ತಾಪ ಅಂತ ಹೇಳ್ತೀವಲ್ಲ, ನೀನು ಈ ತರ ಸಿಟ್ಟಿನಿಂದ ನೋಡಿದ್ರೆ, ಹೌದಾ, ನೀನು ಈ ತರ ಬೆಂಕಿ ಹಾಗೆ ನನ್ನ ಕಡೆ ನೋಡಿದ್ರೆ, ಸಿಟ್ಟಿನ ಹಾಗೆ, ಸಿಟ್ಟಿನ ರೀತಿಯಲ್ಲಿ ನನ್ನನ್ನು ನೋಡಿದ್ರೆ, ನುಡಿದೊಡೆ, ಕನಲಿ ನುಡಿದೊಡೆ ನಾ ಬಿಡುವೇನೆ? ನೀನ್ ಹಿಂಗೆ ಹೇಳಿದ್ರೆ ನಾನು ಬಿಟ್ಬಿಡಕ್ ಸಾಧ್ಯ ಇದೆನಾ? ಏ ಬಂದ ದಾರಿಗೆ ಸುಮ್ಮನೆ ಕ್ಷೇಮದಿಂದ ಹೋಗ್ಬಿಡ್, ನೀನು ತಲೆ ಕೆಡ್ಸ್ಕೋಬೇಡ. ನೀನೆಲ್ಲಿ ಆ ಮಹಾಗಣವೆತ್ತ ಅದೆಲ್ಲಿ, ನೀನ್ ಕತ್ತಲಿದ್ದಂಗ, ಅದು ಸೂರ್ಯ ಇದ್ದಂಗ, ಅರಿಶಿನ ಒಂದು, ಬಿಸಿಲು ಒಂದು, ನೀನು ಕಾಮದ ಒಂದು ಸ್ಥಿತಿಯನ್ನು ಹೊಂದಿರುವಂಥವ್ರು, ಅದು ಪರಮತತ್ವದ ಸ್ಥಿತಿಯನ್ನು ಹೊಂದಿರುವಂಥವು, ಹೊಂದಾಣಿಕೆ ಆಗುವುದಿಲ್ಲ. ನೀನು ಬಂದ ಜಾಗದಿಂದ ಸುಮ್ಮನೆ ಬಂದ ದಾರಿಯಿಂದ ಹೋಗು ಅಂತ ಹೇಳಿದಲ್ಲ. ಹಂಗ ನೀನು ಈ ಧಾವಿತಗೊಳಿಸಿ ನಿಷ್ಕರುಣದಲ್ಲಿ ನೀನೆನ್ನ ಈ ರೀತಿ ನನ್ನ ಮನಸ್ಸಿನೊಳಗ ಕನಸಿನೊಳಗ ಆವರಿಸ್ಕೊಂಡ್ ಬಿಟ್ಟಿದ್ದೀಯಾ. ಸಿಟ್ಟಿನಿಂದ ನುಡಿದಡೆ ನಾ ಬಿಡುವೇನೆ? ನೀ ಸಿಟ್ಟಿನಿಂದ ಹೇಳಿದ್ರೆ ನಾ ಬಿಡ್ತೀನಿ ಏನು?
ತನಗೆ ತತ್ತಡೆ ಧಾವಿಸಲು, ತತ್ತಡೆ ಭಾವಿಸಲು ಸಾವನಿತು ಬಂದಡೆ ಬರಲಿ ಬಿಡೆ ನಾನಿನ್ನಂದಳು. ನಾನು ನಿನ್ನನ್ನ ಬಿಡೋದಿಲ್ಲ. ತತ್ತಡೆ ಅಂದ್ರೆ ಸಮಯ ಬಂದಡೆ, ನಾನು ಬೇಕಾದ್ರೆ ನಾನು ಪ್ರಾಣ ಕೊಡಕ್ಕೂ ಸಿದ್ಧ ಅಂತ ಹೇಳ್ತಾರಲ್ಲ, ಆ ತರ ನನಗೆ ಅಥವಾ ತನಗೆ ತತ್ತಡೆ ಭಾವಿಸಲು, ನನಗೆ ಸಮಯ ಬಂದಡೆ, ನಾನು ಸಾಯುವಂತ ಸಮಯ ಬಂದ್ರು ನಾನು ಸಾಯಕ್ ಸಿದ್ಧ ಇದ್ದೀನಿ ಅನ್ನುವಂತ ವಿಚಾರ. ಸಾವನಿತು ಬಂದಡೆ ಬರಲಿ ಬಿಡೆ ನಾನ್ ಎಂದಳ್ ಆ ಮಾಯೆ. ಹೌದಾ? ಸಾವಿನಿತು ಬಂದಡೆ ಬರಲಿ ಬಿಡೆ ನಾನ್ ಎಂದಳ್ ಆ ಮಾಯೆ. ಮಾಯೆ ಹೇಳ್ತಾಳೆ, ನನಗೆ ಸಾವು ಬಂದ್ರು ಬರ್ಲಿ, ನೀನೇನ್ ಸಿಟ್ಟಿನಿಂದ ಮಾತಾಡ್ತಾ ಇರುವಂಥದ್ದು ಇದೆಯಲ್ಲ, ನಾನು ನಿಂಗೆ ಮಾತಾಡಿದ್ರು ನಾನು ಬಿಡೋದಿಲ್ಲ, ನಾನು ಮೆಚ್ಚಿಸೆ ನನ್ನನ್ನು ಏನೋ ನನ್ನ ಮನಸ್ಸು ಕನಸಿನೊಳಗೆ ನೀನು ಮೆಚ್ಕೊಂಡಿರುವಂಥದ್ದು, ಹೀಗಾಗಿ ನಾನು ಬಿಡೋದೇ ಇಲ್ಲ ಅನ್ನುವಂಥ ವಿಚಾರ ಅಲ್ಲಿ ಹೇಳ್ತಾಳೆ. ಮುಂದೆ ಕನಸಿನಲ್ಲಿ ಅವನು ಅಲ್ಲಮ ಪ್ರಭು ಹೇಳ್ತಾನೆ, ಬಹಳ ಚೆನ್ನಾಗಿ ದೃಷ್ಟಾಂತ ಕೊಡುವಂಥದ್ದು, ಬಹಳ ಚೆನ್ನಾಗಿ ಹೇಳ್ತಾನೆ. ಆತ ಹೇಳ್ತಾನೆ, ಹೌದಾ, ಹೇಳ್ತಾನೆ, ಏನ್ ಹೇಳ್ತಾನಂದ್ರೆ, ಕನಸಿನಲ್ಲಿ ಚೋಳರಿದೊಡೆ. ಹೌದಾ, ಸರಿಯಾಗಿ ಗಮನಿಸ್ಕೊತ ಹೋಗ್ರಿ, ಏನಾರು ಗೊತ್ತಾಗ್ಲಿಕ್ಕಂದ್ರ ಕೇಳ್ಬೋದು, ಸರಿನಾ? ಕನಸಿನಲ್ಲಿ ಚೋಳರಿದಡೆ ವೆದನಿಸಿ ವೆದನಿಸಿ ತೆಂದರಿದ ಎದ್ದು ನರಳುವ ಮನುಜರುಂಟೆ ಮರುಳೆ ನಿನ್ನ ಮನೋವಿಕಾರಗಳು. ತನಗೆ ತೋರಿದಡೆ ಎಮ್ಮೊಳೆ ಏತಕ್ಕೆ ಮನಕತವ ನೀ ಮಾಡುತ್ತಿಹೆ ನಾವಿನಿತು ಗಸನೆಯ ಗೊಡವೆಗಾರೆವು ಮಾಯೆ ಕೇಳಂದ. ನೀನು ಈ ರೀತಿ ಹೇಳಿದ್ರೆ ನಾವೇನು ಕೇಳಕ್ ಆಗ್ತತೇನೋ? ನೀ ಹಿಂಗೆ ಹೇಳ್ಬಿಟ್ರೆ ನಾವು ಒಪ್ಕೊಳಕ್ ಸಾಧ್ಯ ಇದೆನಾ? ಯಾರೋ ಮೆಚ್ಚಸಕ್ ಬಂದ್ಬಿಟ್ಟಿರ್ತಾರಪ್ಪ, ಇಲ್ಲ ನೀವು ಅಂದ್ರೆ ಬಹಳ ನನಗೆ ಇದು ಮನೆ ಮನೆ ಬಿಟ್ಟು ಬದುಕೋ ಶಕ್ತಿನೇ ಇಲ್ಲ ಅಂದ್ರೆ, ಈಗ ಬೇರೆ ಬೇರೆ ಸಾಕಷ್ಟು ಜನಗಳು ಆ ಥರ ಹೇಳಿಬಿಟ್ರೆ ಯಾರು ಏನ್ ಮಾಡ್ಬೇಕು? ಅದು ನಿಮ್ಮ ಒಂದು ಸ್ಥಿತಿ ಅದು. ಅದರಿಂದ ಪೂರ್ಣ ನೀವು ಭಿನ್ನತವಾಗಿ ಅದೇನು ಎಂತ ಅನ್ನುವಂಥದ್ದನ್ನು ಪೂರ್ಣವಾಗಿ ವಿಚಾರ ಮಾಡಿಕೊಂಡಾಗ ಗೊತ್ತಾಗುವಂಥದ್ದು ಅಲ್ಲಿ ನಿಜ ಜೀವನದ ಸ್ಥಿತಿ. ಇಲ್ಲಿ ಕನಸಿನಲ್ಲಿ ಚೋಳುರಿದಡೆ ವೆದನಿಸಿ ಎಂದಿದರ್ ಎದ್ದು ನರಳುವರ ಅನ್ನುವಂತ ಹೇಳ್ತಾರಲ್ಲಿ. ವೆದನಿಸಿ ಎಂದಿರುದ ಎದ್ದು ನರಳುವ ಮನುಜರುಂಟೆ. ಕನಸಿನಾಗ ಚೋಳ್ ಕಡ್ದು ಬಿಡ್ತತಿ. ಚೋಳ್ ಕಡ್ದ ನಂತರ ಅಯ್ಯೋ ಚೋಳ್ ಕಡ್ತು ಚೋಳ್ ಕೊಡ್ತು ಅಂತೇಳಿ ನಾವು ಎದ್ದು ನರಳಾಡಕ್ ಸ್ಟಾರ್ಟ್ ಮಾಡ್ತೀವೇನೋ?
ನರಳಕ್ ಸ್ಟಾರ್ಟ್ ಇದೆಯಾ? ಓ, ಇದು ಕನಸಿನ್ಯಾಗ ಮತ್ತೆ ನಾವು ಮೆಂಟಲಿ ಫ್ರೀ ಆಗ್ತೀವಿ. ಚೋಳ ಕಡಿತ ತಿಳ್ಕೊರಿ, ಕನಸಿನೊಳಗೆ ಚೋಳ ಕಡ್ದು ಬಿಡ್ತು ಅಂದ್ರೆ ಕನಸಿನ್ಯಾಗ ನರಳಾಟ ಮಾಡ್ಕೋಬಹುದು ನಾವು. ಆದ್ರೆ ನಿಜ ಜೀವನದಾಗ ನರಳಾಟ ಮಾಡ್ಕೊಳ್ತಾ ಇದೀವಿ ಅಂದ್ರೆ ಆ ಸಂದರ್ಭ ನಿನ್ನ ಮನಕ್ ಮಲ್ಕೊಂಡಾಗ ಕನಸಿನ ಒಂದು ತದ್ರೇಕತೆ ಒಳಗ ಚೋಳ ಕಡಿದ್ರೆ ಆ ನೋವನ್ನ ನಾವು ಅಲ್ಲಿ ಕನಸಿನಲ್ಲಿ ಅನುಭವಿಸ್ಬೋದು ವಿನ ನಿಜ ಜೀವನದಾಗ ಅನುಭವಿಸಕ್ ಸಾಧ್ಯ ಇದೆನಾ? ಹಾಸಿಗೆಗೆ ಎದ್ದು ಕೂತು ಅಯ್ಯೋ ಇಲ್ಲೇ ಚೋಳ ಕಡಿತ ಇಲ್ಲೇ ಚೋಳ ಕಡಿತ ಅಂತೇಳಿ ರೋದನೆ ಮಾಡಕ್ ನರಳಾಕ್ ಸ್ಟಾರ್ಟ್ ಆಗ್ತತನ? ಆಗೋದಿಲ್ಲ. ಅದನ್ನೇ ಹೇಳ್ತಾರ, ವೇದನಿಸಿತೆಂದು ಇರದೆದ್ದು ನರಳುವ ಮನುಜರುಂಟೆ ಮರುಳೆ ನಿನ್ನ ಮನೋವಿಕಾರಗಳು. ನಿನ್ನ ಮನೋವಿಕಾರ ಹೆಂಗದಾವಂದ್ರೆ, ಕನಸಿನೊಳಗ್ ಚೋಳ ಕಡ್ದರೋ ನೀನು ಆ ವೇದನೆಯನ್ನು ಪಡ್ತಾ ಇದ್ದೀಯಾ? ಯಾವುದು ನಿಜ ಜೀವನದಲ್ಲಿ ವೇದನೆ ಪಡ್ತಾ ಇದೀಯ ನೀನು. ಕನಸಿನಾಗ ಕಡಿದಿರುವಂತ ಚೋಳಿಗೆ ನೀ ನಿಜ ಜೀವನದೊಳಗೂ ನರಾಡ್ತಾ ಇದ್ದೀಯಲ್ಲ, ಆ ರೀತಿ ನಿನ್ನ ಮನಸ್ಥಿತಿಗಳಿದ್ದಾವೆ, ಆ ರೀತಿ ನಿನ್ನ ಮನೋವಿಕಾರಗಳಿದ್ದಾವೆ. ಮನೋ ಅಂದ್ರೆ ಮನಸ್ಸು, ಮನಸ್ಸಿನ ವಿಕಾರಗಳು. ಕನಸಿನ ಚೋಳ್ ಕಡಿದ್ರು ನೀನು ಎದ್ದು ನರಾಳ್ತಾ ಇದ್ದೀಯಲ್ಲ, ನಿನ್ನ ಸ್ಥಿತಿ ಹಾಗೈತೆ. ಹಂಗೆ ಯಾರಾದ್ರೂ ಮನುಷ್ಯರದಾರ ನಂಗ ಹೇಳಿ ನೋಡೋನು. ಮರುಳೆ ಅಂದ್ರೆ ಬುದ್ಧಿಗೇಡಿ ಅನ್ನುವಂಥದ್ದು, ಹುಚ್ಚಿ ಅನ್ನುವಂಥ ಮಾತು, ಹುಚ್ಚು. ನಿನಗೆ ತೋರಿದಡೆ ಎಮ್ಮೊಳ ಏತಕ್ಕೆ ಮನತಕವ ನೀ ಮಾಡುತ್ತೀಹೇ. ನೀನ್ ಯಾಕೆ ಈ ತರ ಮಾಡ್ತಾ ಇದ್ದೀಯಾ, ಯಾಕೆ ಈ ತರ ನಮ್ಮೊಳಗ ಮೆಚ್ಚಿಕೊಂಡಿದ್ದೀನಿ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೀಯಾ ಅನ್ನುವಂಥ ವಿಚಾರವನ್ನು ಏತಕ್ಕೆ ಮನತಕವ, ನಿನ್ನ ಮನೋವಿಕಾರಗಳು ಹೀಗಿದಾವೆ, ನೀನ್ ಯಾಕೆ ಸಿಟ್ಟು ಮಾಡ್ಕೊಳ್ತಾ ಇದ್ದೀಯಾ ಅನ್ನುವಂಥ ಮಾತನ್ನ. ಮನತಕವ ಅಂದ್ರೆ ಸಿಟ್ಟು ಅನ್ನುವಂಥದ್ದು. ಸಿಟ್ಟು ಯಾಕೆ ಮಾಡ್ಕೊಳ್ತಾ ಇದ್ದೀಯಾ, ನೀನ್ ಹಿಂಗದೀಯಾ, ನೀನ್ ಬ್ರಹ್ಮಲೋಕದೊಳಗದೀಯಾ, ನಿಜ ಜೀವನ ಬೇರೆ. ಹೇಳುದಿಲ್ಲ ಡೈಲಾಗ್ ಎಲ್ಲೇ ಒಂದು ಫಿಲ್ಮ್ನಾಗ ಹೇಳ್ತಾರ ನೋಡು, ಜೀವನ ಬೇರೆ ಸಿನಿಮಾ ಬೇರೆ ಅಂತ ಹೇಳ್ತಾರ ನೋಡು. ಜೀವನ ಬೇರೆ ಸಿನಿಮಾ ಬೇರೆ, ನೀನ್ ಸಿನಿಮಾನೇ ಜೀವನ ಅನ್ಕೊಂಡ್ಬಿಟ್ಟಿಯಲ್ಲ ಅಂತ ಹೇಳಿ ಹೇಳೋ ಒಂದು ಡೈಲಾಗ್ ಬರತ್ ನೋಡು. ಆ ರೀತಿ ಆಗ್ಬಿಟ್ಟತಿ. ಆ ರೀತಿ ಅಲ್ಲಿ ಆಗ್ಬಿಟ್ಟಿದೆ ಆಗ್ತತಿ. ಹೇಳ್ತಾರೆ ನಿನಗ ನೀನು ನಿನ್ನ ಮನಸ್ಥಿತಿ ಹಿಂಗೈತತ್ ನಾವು ತೋರಿಸಿದ ನಂತರ ಹೇಳಿದ ನಂತರ ಯಾಕೆ ಸಿಟ್ಟು ಮಾಡ್ಕೊಳ್ತಾ ಇದ್ದೀಯಾ? ಮನಕತವ ನೀ ಮಾಡುತ್ತೀಹೇ ನಾವಿನಿತು ಗಸನೆ. ಗಸನೆ ಅಂದ್ರೆ ವಿಚಾರ ಅನ್ನೋದು. ನಾವಿನತು ಗಸನೆಯ ಗೊಡವೆಗಾರೆವು. ನಾವು ಇಂಥದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ, ನೀನು ಸುಮ್ಮನೆ ಹೋಗೋದ್ ಬೆಟ್ರೆ, ನೀನು ಬಿಟ್ಬಿಡು ಇಂಥ ಎಲ್ಲ ವಿಚಾರಗಳನ್ನ, ನೀನು ಮನೋವಿಕಾರಗಳನ್ನ ಬಿಟ್ಬಿಡು ಅಂತ ಹೇಳಿ ಆ ಮಾಯೆ ಕೇಳಂದ ಅಂತ ಹೇಳಿ ಆತ ಆ ಮಾಯೆಗೆ ಹೇಳ್ತಾನೆ ಅನ್ನೋಂಥದ್ದು. ಇದಕ್ಕ ಮಾಯೆ ಏನ್ ಹೇಳ್ತಾಳೆ? ವಾಸಿ ನೆಕ್ಸ್ಟ್ 15ನೇ ಪದ್ಯ. ವಾಸಿ ಹುಟ್ಟಿದ ಬಳಿಕ ನಾ, ಹೌದಾ, ವಾಸಿ ಹುಟ್ಟಿದ ಬಳಿಕ ನಾ ಇನ್ನೇನ್, ನಾನ್ ಇನ್ನೇನ್ ಯೇಸು ದಿನ ವಿದ್ದದಾರಡೆನ್ನಯ ಭಾಷೆಯನ್ನು ತಾನುತ್ತರಿಸಬೇಕಲ್ಲದು ಉಳಿದಂತೆ ಆಸೆ ಇಲ್ಲದೆ ತಿರುಗಿದಡೆ ಹೆಂಗೂಸು ತನಕದು ಹಾನಿಯ ಕೈಲಾಸ ಕಾನೆ ಎಂತ ಇದುವೇನೋ ಕೇಳೆಂದಳ ಮಾಯೆ. ಅವನು ಒಂದು ರೀತಿ ಹೇಳಿದ್ರೆ, ಅಲ್ಲಮ್ಮ ಒಂದು ರೀತಿ ಹೇಳಿದ್ರೆ, ಆ ಮಾಯೆ ಕೂಡ ಒಂದು ರೀತಿ ಹೇಳುವಂಥದ್ದು. ವಾಸಿ, ವಾಸಿ ಅಂದ್ರೆ ಛಲ ಅನ್ನುವಂಥ ಅರ್ಥವನ್ನು ಕೊಡ್ತತಿ. ವಾಸಿ ಹುಟ್ಟಿದ ಬಳಿಕ, ಛಲ ಹುಟ್ಟಿದ ಬಳಿಕ ನಾ ನಿನ್ನ ಏಸು ದಿನವೀದು, ಏಸು ದಿನ ವಿದ್ದದಡೆ ಅನ್ನುವಂಥ ಮಾತನಲ್ಲಿ ಹೇಳ್ತಾಳೆ. ಅದು ಛಲ ಅನ್ನುವಂಥದ್ದು ಹುಟ್ಕೊಂಡ್ಬಿಡ್ತು ಅಂದ್ರೆ, ಛಲ ಅನ್ನುವಂಥದ್ದು ಹುಟ್ಕೊಂಡ್ಬಿಟ್ಟ ಬಳಿಕ ನಾನು ಇನ್ನೇಸ್ ದಿನ ಇದ್ದಡೆ ಏನ್ ಪ್ರಯೋಜನ, ನಾನು ಚೆನ್ನಾಗಿ ಬದುಕಬೇಕು ಅಂತೇಳಿ ನಾನು ಅನ್ಕೊಂಡಿರುವಂಥದ್ದು, ನಾನು ಚೆನ್ನಾಗಿರ್ಬೇಕು, ಕಂಡದ್ದನ್ನು ಪಡಿಬೇಕು ಅನ್ನುವಂಥದ್ದು. ಅದಕ್ಕೆ ಹೇಳ್ತಿರ್ತಾರೆ ನೋಡು, ಮನುಷ್ಯನಿಗೆ ಆಸೆಗಳಿರ್ಬೇಕು, ಆಸೆಗಳು ಮಿತಿಯಿಂದ ಕೂಡಿರ್ಬೇಕು, ಆಸೆಗಳು ಮಿತಿಯಿಂದ ಕೂಡಿರ್ಬೇಕು ಅಂದಾಗ ಅದು ಪಡ್ಕೊಳಕ್ ಸಾಧ್ಯ ಐತಿ. ಮನುಷ್ಯ ಆಸೆ ಇರಬೇಕು, ಕನಸುಗಳಿರ್ಬೇಕು ಅಂದ್ರೆ, ನಾನು ಚಂದ್ರಾಮನ್ ಮೇಲೆ ಹೋಗಿ, ಹೌದಾ, ಚಂದ್ರಾಮನ್ ಮೇಲೆ ಹೋಗಿ ಕೂತ್ಕೋಬೇಕು ಅಂದ್ರೆ ಅದು ಆಗದೆ ಇರುವಂಥದ್ದಲ್ಲ. ಆಗ್ಬೇಕಾಗಿತ್ತು ಅಂದ್ರೆ ಅದ್ರ ತಕ್ಕ ಹಾಗೆ ಪರಿಶ್ರಮ ಇರ್ತತಿ. ಇಲ್ಲಿ ನನಗೇನೋ ಒಂದು ಛಲ ಹುಟ್ಬಿಟ್ಟಿದೆ, ನಾನು ಇನ್ನೇಸು ದಿನ ಇದ್ದದಾದಡೆ ಎಣ್ಣೆಯ ಭಾಷೆಯನ್ನು ನಾನು ಉತ್ತರಿಸಬೇಕಲ್ಲ ಉಳಿದಂತೆ. ನಾನೇನು ಛಲ ಇಟ್ಕೊಂಡಿದ್ದೀನೋ, ನಾನೇನು ಬಯಸ್ತಾ ಇದ್ದೇನೋ ಅದನ್ನ ನಾನು ಇದ್ರ ಅದನ್ನು ಅನುಭವಿಸ್ಬೇಕು. ಅದೇನು ನನ್ನಲ್ಲಿ ಛಲ ಅನ್ನುವಂಥದ್ದು ಹುಟ್ಕೊಂಡ್ಬಿಟ್ಟಿದೆಯಲ್ಲ, ನಾನು ಅದನ್ನ ಆ ರೀತಿ ನಡ್ಕೊಳ್ಬೇಕು. ಬಳಿಕ ಮತ್ ಇನ್ನೇಸ್ ದಿನ ಇದ್ರ ಫಲವೇನು ಅನ್ನುವಂಥ ಮಾತನಲ್ಲಿ ಹೇಳ್ತಾ, ಭಾಷೆಯನ್ನು ನಾನು ಉತ್ತರಿಸಬೇಕಲ್ಲದು ದೊಳ್ಳಿದಂತೆ. ಭಾಷೆಯನ್ನು, ಭಾಷೆ ಅಂದ್ರೆ ಮಾತು, ಮಾತನ್ನು ನಾನು ಉತ್ತರಿಸಬೇಕಲ್ಲ ಇನ್ನು ಉಳಿದಿದ್ದಂತೆ ಅನ್ನುವಂಥ ಮಾತನಲ್ಲಿ ಹೇಳ್ತಾಳೆ. ಆಸೆ ಇಲ್ಲದೆ ತಿರುಗಿದಡೆ, ಆಸೆ ಇಲ್ಲದೆ ತಿರುಗುದಡೆ ಹೆಂಗೂಸು ತನಕದು ಹಾನಿಯೇ. ಆಸೆನೇ ಇಲ್ಲದೆ ತಿರುಗ್ತಾ ಇದ್ರೆ, ಆಸೆ ಇರ್ಲಾರಂತ ಒಬ್ಬ ಇದ್ರೆ ಅದು ಹೆಂಗೂಸು ತನಕ ಹಾನಿಯ. ಕೈಲಾಸ ಕಾನನ್ ಎಂತ ಇದುವೇನು ಕೇಳಂದಳ ಮಾಯೆ.
ಈ ಆಸೆಯನ್ನ, ಹೌದಾ, ಹೆಂಗುಸ್ತನಕ್ಕದು ಹಾನಿಯ ಕೈಲಾಸ ಕಾಣೆಂತೆ ಎಂದೈದೇನು ಅನ್ನುವಂಥ ಮಾತನ್ನು ಹೇಳಿ ಕೇಳು ಅಂತ ಹೇಳಿ ಮಾಯಿ ಹೇಳಿ ಹೋಗ್ತಾಳ. ಹೆಣ್ಣಿಗೆ ಆಸೆ ಅನ್ನುವಂಥದ್ದು ಇದ್ದೇ ಇರುತ್ತೆ, ಮತ್ತು ಆಸೆನೇ ಇಲ್ಲ ಅಂದ್ರೆ ಹೆಂಗ ಅನ್ನುವಂಥ ವಿಚಾರವನ್ನ ನಾವಿಲ್ಲಿ ಕಾಣ್ಕೋಬೇಕಾಗ್ತದೆ. ಮತ್ತಿನ್ನ ಆಸೆ ಮನುಷ್ಯನಿಗೆ ಆಸೆಗಳಿರ್ಬೇಕು ಅಂತ ಹೇಳ್ತಾರೆ ನೋಡು, ಮತ್ತೆ ಆಸೆನೇ ಇಲ್ಲ ಅಂದ್ರೆ ಇನ್ನೇನ್ ಕೈಲಾಸ ಕಾಣ್ಬೇಕಲ್ಲ ಅನ್ನುವಂಥ ರೀತಿ ಒಳಗೆ ಹೇಳ್ತಾರೆ. ತಿರುಗದಡೆ ಆಸೆ ಇಲ್ಲದೆ ತಿರುಗುದಡೆ ಹೆಂಗಸು ತನಕದು ಹಾನಿಯ ಕೈಲಾಸ ಕಾಣೆ ಎಂತ ಇದುವೇನು ಕೇಳೆಂದಳ ಮಾಯೆ. ಹಂಗಾರ ಈ ಕೈಲಾಸ ಕಾಣೋದು ಬೆಟ್ರು ಅನ್ನುವಂಥ ರೀತಿ ಒಳಗ ಆ ವಿಚಾರವನ್ನ ಆಕೆ ಹೇಳ್ತಾಳೆ. ಹೆಂಗಸರು ಆದ್ಮೇಲೆ ಹೆಂಗಸ್ತನಕ್ಕೆ ಹಂಗಾರ ಆಸೆ ಇರಬಾರ್ದು ಅನ್ನುವಂಥ ಇದ್ರೆ, ಆಸೆ ಇರದೇ ಇದ್ರೆ ಅದೇನ್ ಬದುಕು ಅದನ್ನುವಂಥ ವಿಚಾರ ಅಲ್ಲಿ ಹೇಳ್ತಾಳೆ. ಈ ಮುಂದಿನ ಇಲ್ಲಿಯ ಪದ್ಯದೊಳಗೆ ಏನ್ ಹೇಳುವಂಥದ್ದಂದ್ರೆ, ಕಡಲ ನೀರುಗಳೆಲ್ಲವ ಅಮೃತದ ಮಡುಗಳಾದಡೆಯವು, ಸುರಗಿರಿ ಕುಡಿಬಿಡಿದು ಹಬ್ಬಿದಡೆ ಹಬ್ಬುವದ ಅವನಿಯ ಮಂಡಲದ ಗಿಡಗಳೆಲ್ಲವೂ ಕಲ್ಪತರು ವಾದಡೆಯವು, ಏತಾನು ಕಾಲಕ್ಕೆ ಮಡದಿ ಮಾಯೆಗೆ ಪರಮ ತತ್ವಜ್ಞಾನವಿಲ್ಲೆಂದ. ಇಲ್ಲಿ ಒಂದು ರೂಪ ಇದನ್ನು ಕೊಡುವಂಥದ್ದು. ಕಡಲು ನೀರುಗಳೆಲ್ಲವೂ, ಕಡಲಿನ ನೀರುಗಳೆಲ್ಲ ಏನಾಗ್ಬಿಟ್ಟತೆ? ಅಮೃತದ ಮಡುಗಳಾಗಿಯವು. ಕಡಲ ನೀರುಗಳೆಲ್ಲ ಏನಾಗಿದಾವು? ಅಮೃತದ ಮಡುಗಳಾಗಿದಾವು. ಸುರಗಿರಿ ಕುಡಿಬಿಡಿದು, ದೇವಲೋಕದೊಳಗ ಅರಳುವಂತ ಅಥವಾ ದೇವಲೋಕದ ಗಿರಿಯೊಳಗ ಕುಡಿಬಿಡಿದು ಹಬ್ಬಿದಡೆ, ದೇವಲೋಕದ ಬಳ್ಳಿ ಅಥವಾ ಕುಡಿ ಹಿಡಿದು ಹಬ್ಬಿದಡೆ ಹಬ್ಬುವುದು ಅವನಿ. ಅವನಿ ಅಂದ್ರೆ ಭೂಮಿ ಅನ್ನುವಂಥದ್ದು. ಅವನಿ ಹಬ್ಬುವುದ ಅನ್ನುವಂಥದ್ದು ಐತಿ ನೋಡು. ಹಬ್ಬುವುದ ಅಲ್ಲಿ ಅ ಮಾಡ್ಕೋಬೇಕು, ದದೊಳಗ ಅ ತಗೋ. ಹಬ್ಬುವುದ ಅವನಿ, ಅವನಿ ಅಂದ್ರೆ ಭೂಮಿ, ಈ ಭೂಮಂಡಲದಲ್ಲಿ ಅನ್ನುವಂಥ ರೀತಿಯೊಳಗೆ ಹಬ್ಬುವುದ ಅವನಿ ಮಂಡಲದ ಗಿಡಗಳೆಲ್ಲವೂ ಕಲ್ಪತರುವಾದಡೆ, ಕಲ್ಪತರುವಾದಡೆವು ಕಲ್ಪತರು ವಾದಡೆ ಎತ್ತಾನು ಕಾಲಕ್ಕೆ ಮಡದಿ ಮಾಯೆಗೆ ಪರಮತತ್ವದ ಜ್ಞಾನವಿಲ್ಲೆಂದ. ಪರಮತತ್ವದ ಜ್ಞಾನವೇ ಇಲ್ಲ, ಏನ್ ಹೇಳಿದ್ರು ಆ ಜ್ಞಾನ ಪರಮತತ್ವದ ಜ್ಞಾನ ಬರಕ್ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತು. ಸುರಗಿರಿ ದೇವಲೋಕದ ಒಂದು ಬಳ್ಳಿ ಭೂಲೋಕದೊಳಗೆ ಹಬ್ಬಿದರೂ ಕೂಡ ಭೂಲೋಕದ ಗಿಡಗಳೆಲ್ಲವೂ ಕಲ್ಪತರವಾದಡೆವು ಎತ್ತಾನು ಕಾಲಕ್ಕೆ, ಎಂಥ ಕಾಲಕ್ಕಾದರೂ ಈ ಮಡದಿಗೆ, ಮಾಯೆಗೆ ಪರಮ ತತ್ವಜ್ಞಾನ ಬರ್ತತಿ, ಈಗ ಆ ಜ್ಞಾನನೇ ಇಲ್ಲ ಅನ್ನುವಂಥ ವಿಚಾರವನ್ನ ಅಲ್ಲಿ ಅಲ್ಲಮ ಅವಳಿಗೆ ಹೇಳ್ತಾನೆ ಅನ್ನುವಂಥದ್ದು. ಇಲ್ಲಿಗೆ ನಿಮ್ಮ ಈ ಪದ್ಯ ಕೂಡ ಮುಗಿಯತ್ತೆ. ಒಟ್ಟಾರೆಯಾಗಿ ಇದರ ಒಂದು ವಿಚಾರ ಏನು ಅಂದ್ರೆ, ಬುದ್ಧಿಗೇಡಿಗಳಿಗೆ, ದಡ್ಡರಿಗೆ, ಕೆಟ್ಟ ಬುದ್ಧಿ ಉಳ್ಳುವಂಥವ್ರಿಗೆ, ದಡ್ಡರಿಗೆ ಬುದ್ಧಿ ಹೇಳೋದು ಅದು ಬೇರೆ, ಬಟ್ ಕೆಟ್ಟ ಬುದ್ಧಿ ಇದ್ದಂಥವ್ರಿಗೆ ಬುದ್ಧಿ ಹೇಳೋದೇನಿದೆಯಲ್ಲ ಅದು ನಿಷ್ಪ್ರಯೋಜಕವಾಗಿರುವಂಥದ್ದು, ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ ಅನ್ನುವಂಥ ವಿಚಾರವನ್ನ ಇಲ್ಲಿ ಇವರು ಚಾಮರಸರು ತಮ್ಮ ಪ್ರಭುಲಿಂಗ ಲೀಲೆಯ ಒಂದು ಭಾಗವಾಗಿರುವಂಥ ಕಾಳುಮತಿಗಳೆದ್ದು ಬುದ್ಧಿ ಹೇಳಿದರ ಫಲವೇನು ಅನ್ನುವಂಥ ಭಾಗದಲ್ಲಿ ಹೇಳ್ತಾರೆ. ಯಾರಿಗ್ ಬುದ್ಧಿ ಏನ್ ಹೇಳಿದ್ರೆ ಆಗುದು, ಅದೇ ಹೇಳ್ತಾರೆ ನೋಡು, ಯಾರಿಗೂ ಉಪದೇಶ ಮಾಡಬಾರ್ದು ಅನ್ನುವಂಥದ್ದು. ಯಾರಿಗೂ ಉಪದೇಶ ಮಾಡಬಾರ್ದು, ಬುದ್ಧಿವಂತರಿಗೆ ಅದರ ಅವಶ್ಯಕತೆ ಇಲ್ಲ, ದಡ್ಡರು ಅದನ್ನು ಕೇಳೋದಿಲ್ಲ. ಬುದ್ಧಿವಂತರಿಗೆ ಉಪದೇಶ ಬೇಕಾಗಿಲ್ಲ ಅವ್ರಿಗೆ, ಆದ್ರೆ ದಡ್ಡರಿಗೆ ಏನಿದೆ ಅಲ್ಲ ಅದು ಏನ್ ಹೇಳಿದ್ರು ತಿಳಿಯೋದಿಲ್ಲ. ಆ ಒಂದು ಇದ್ರೊಳಗೆ ಸೇರುವಂಥವ್ರು ಯಾರು ಅಂದ್ರೆ ಈ ಕಾಳುಮತಿಗಳು ಅನ್ನುವಂಥದ್ದು. ಕೆಟ್ಟ ಬುದ್ಧಿ ಉಳ್ಳುವಂಥವ್ರಿಗೆ ಏನ್ ಬುದ್ಧಿ ಹೇಳಿದ್ರು ಪ್ರಯೋಜನ ಇಲ್ಲ ಅನ್ನುವಂಥ ವಿಚಾರ ಇಲ್ಲಿ ಈ ಪದ್ಯದಲ್ಲಿ ವ್ಯಕ್ತಪಡಿಸ್ತಾರೆ.